ಬಿಗ್ ಬಾಸ್ ಮನೆಯಲ್ಲಿ ಟಾರ್ಗೆಟ್ ಮಾಡಿ ಅವರನ್ನು ಸೋಲಿಸೋದು ಎಲ್ಲ ಮಾಮೂಲಾಗಿದೆ. ಇಲ್ಲಿ ಕೂಡ ಈಗ ಈ ಮನೆಯಲ್ಲಿ ಅಂದರೆ ಬಿಗ್ ಬಾಸ್ ಹನ್ನೆರಡು ಕನ್ನಡ ಇದರ ಸೀಸನ್ನಲ್ಲಿ ಕೂಡ ಅದು ನಡೀತಿದೆಯೋ ಅಂತ ಕೆಲವೊಮ್ಮೆ ಅನಿಸುತ್ತೆ. ಅಶ್ವಿನಿ ಅವರು ಗಿಲ್ಲಿ ನಟ ಅವರನ್ನು ಟಾರ್ಗೆಟ್ ಮಾಡಿ ಕೆಲಸ ಮಾಡಿಸ್ತಾ ಇದ್ದಾರೆ, ಟಾರ್ಗೆಟ್ ಮಾಡಿ ಆಗಾಗ ಕಾಲೆಳೀತಾ ಇದ್ದಾರೆ ಅಂತ ಅನಿಸುತ್ತೆ. ಅದಕ್ಕೆ ತಕ್ಕುದಾಗಿ ಗಿಲ್ಲಿ ನಟ ಕೂಡ ಒಳ್ಳೆಯ ಕಾಮಿಡಿಯನ್ನು ಕೂಡ ಮಾಡ್ತಾ ಇದ್ದಾರೆ, ಅವರನ್ನು ಕೂಡ ಕಾಲೆಳೀತಾ ಇದ್ದಾರೆ. ಮನೆಯ ಪರಿಸ್ಥಿತಿಯಲ್ಲಿ ಅಶ್ವಿನಿ ಅವರು ಹೇಳೋದು ಏನೋ ಸರಿ ಇದೆ, ನಾನು ಮಹಾರಾಣಿ ಇಲ್ಲಿ ಹೇಳ್ದಾಗೆ ಕೇಳಬೇಕು, ಉಳಿದವರೆಲ್ಲ ಸೇವಕರು. ಆದರೆ ಅವರು ಅದನ್ನು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಹಾಗಾಗಿ ಇಲ್ಲಿ ಗಿಲ್ಲಿ ನಟ ಅವರ ತರಲೆಗಳು ಜಾಸ್ತಿ ಆಗಿದೆ, ಕಾಮಿಡಿಗೆ ಸ್ವಲ್ಪ ಒತ್ತು ಕೊಟ್ಟಂತಿದೆ. ಮೂಲತಃ ಅವರು ಕಾಮಿಡಿ ಕಿಲಾಡಿಗಳಿಂದಲೇ ಬಂದವರು, ಹಾಗಾಗಿ ಅವರಿಗೆ ಅದು ಹೊಸದೇನಲ್ಲ ತರಲೆಗಳು ಮಾಡೋದು. ಕಾಮಿಡಿ ಆಗಲಿ, ಮಜಾಕ್ ಬರಲಿ, ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ಇರಲಿ ಅಂತ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಬಟ್ ಅಶ್ವಿನಿ ಅವರು ನಿಜವಾಗಿ ಸ್ವಲ್ಪ ಓವರಾಗಿ ಮಾಡ್ತಾ ಇದ್ದಾರೆ ಅಂತಲೂ ಅನಿಸುತ್ತೆ. ಹಾಗಾಗಿ ಅಶ್ವಿನಿ ಅವರದು ಸ್ವಲ್ಪ ತಪ್ಪು ಅಂತ ಹೇಳ್ಬೋದು ಅಂತ ಅನಿಸುತ್ತೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ಗಳ ಆದ ನಂತರ ನಿನ್ನೆಯ ಟಾಸ್ಕ್ಗಳಿಗೆ ಇವತ್ತು ಎಲಿಮಿನೇಟ್ ಮಾಡ್ತಾ ಇರ್ತಾರೆ. ಅಂದರೆ ಮೂರನೇ ವಾರಕ್ಕೆ ಫೈನಲ್ಗೆ ಯಾರು ಟಾಪಲ್ಲಿ ಬರ್ತಾರೆ ಅವರು ಗೆಲ್ತಾರೆ. ಅದು ಒಂಟಿಯಲ್ಲಿ ಆಗಿರ್ಬೋದು, ಜಂಟಿಯಲ್ಲಿ ಆಗಿರ್ಬೋದು. ಹಾಗಾಗಿ ಒಂಟಿ ಮತ್ತು ಜಂಟಿಯಲ್ಲಿ ಪ್ರತಿದಿನ ಕೂಡ ನಾಮಿನೇಷನ್ ಪ್ರಕ್ರಿಯೆಗಳು ನಡೀತವೆ. ಕಾರಣಗಳೇನು ದೊಡ್ಡದಾಗಿ ಇರೋದಿಲ್ಲ, ಆದರೆ ನಾಮಿನೇಷನ್ ಪ್ರಕ್ರಿಯೆಗಳು ನಡೀತಾನೆ ಇರುತ್ತೆ, ನಡಿಬೇಕು ಕೂಡ, ಯಾಕೆಂದರೆ ಬಿಗ್ ಬಾಸ್ ಹೇಳಿದ್ದಾರೆ. ಹಾಗಾಗಿ ಪ್ರತಿದಿನ ಜಂಟಿಯಲ್ಲಿ ಒಂಟಿಯಲ್ಲಿ ನಾಮಿನೇಷನ್ ಪ್ರಕ್ರಿಯೆಗಳು ನಡೆಯುತ್ತವೆ. ಕಾರಣಗಳೇನು ಇಲ್ಲದೆ ಇದ್ದರೂ ಸಣ್ಣ ಸಣ್ಣ ಕಾರಣಗಳು ಕೂಡ ದೊಡ್ಡ ದೊಡ್ಡದಾಗಿ ಸ್ಪರ್ಧಿಗಳು ಹೇಳ್ತಾ ಅನೇಕರನ್ನು ಇಲ್ಲಿ ನಾಮಿನೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಕೊನೆಗೆ ಮೂರನೇ ವಾರಕ್ಕೆ ಯಾರು ಉಳಿತಾರೆ ಅಂತ ನಾವು ನೋಡಬೇಕು, ಯಾರು ಗೆಲ್ತಾರೆ ಅಂತ ನೋಡಬೇಕು. ಅದು ಜಂಟಿ ಕೂಡ ಗೆಲ್ಬೋದು, ಒಂಟಿ ಕೂಡ ಗೆಲ್ಬೋದು, ಜೊತೆಯಾಗಿ ಇರ್ಬೋದು ಅಂತ ನನಗನ್ಸುತ್ತೆ. ನಿಮಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ.